KR Nagar kidnap case ವಿಚಾರಕ್ಕೆ ಸಂಬಂಧಪಟ್ಟಂತೆ ಭವಾನಿ ರೇವಣ್ಣಗೆ ಸಂಕಷ್ಟ ಎದುರಾಗಿದೆ. SIT ಅಧಿಕಾರಿಗಳ ಎದುರುಗಡೆ ಭವಾನಿ ಹಾಜರಾಗಿರೋದು. 4 ಗಂಟೆಗಳ ಕಾಲ ವಿಚಾರಣೆಯನ್ನ ಎದುರಿಸಿದ್ದಾರೆ ಭವಾನಿ ರೇವಣ್ಣ. ತನಿಖೆಗೆ ಸಹಕರಿಸ್ತಾರೋ ಇಲ್ವೋ ಅನ್ನುವಂತಹ ಪ್ರಶ್ನೆ ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ SIT ಪೊಲೀಸರ ಮುಂದೆ ಈ ಭವಾನಿ ಹೇಳಿದ್ದೇನು ಅನ್ನುವಂಥದ್ದು ಇಲ್ಲಿ ಪ್ರಶ್ನೆ. ರಿಪಬ್ಲಿಕ್ ಕನ್ನಡದಲ್ಲಿ ವಿಚಾರಣೆಯ ಇನ್ಸೈಡ್ ಎಕ್ಸ್ಕ್ಲೂಸಿವ್. ವಿಚಾರಣೆಯ ಸಂದರ್ಭದಲ್ಲಿ ಏನಾಯ್ತು, SIT ಕೇಳಿದ ಪ್ರಶ್ನೆ ಏನು, ಭವಾನಿ ರೇವಣ್ಣ ಅವರ ಉತ್ತರ ಏನು, ನೋಡ್ತಾ ಹೋಗೋಣ. ನೋಡಿ, ವಿಚಾರಣೆಗೆ ಭವಾನಿ ರೇವಣ್ಣ ಅವರು ಕೂಡ ಇಲ್ಲಿ ಸಹಕಾರವನ್ನ ನೀಡ್ತಾ ಇಲ್ಲ ಅನ್ನುವಂಥದ್ದು ಗಮನಿಸಬೇಕಾಗಿರುವಂತಹ ವಿಚಾರ. ಮಗನಂತೆ ಭವಾನಿ ರೇವಣ್ಣ ಅವರು ಕೂಡ ಹಠಕ್ ಬಿದ್ದಿದ್ದಾರೆ. ಏನ್ ಪ್ರಶ್ನೆ ಕೇಳಿದ್ರು ಕೂಡ ನನಗೆ ಗೊತ್ತಿಲ್ಲ ಅಂತ ಭವಾನಿ ಅವರು ಹೇಳ್ತಾ ಇದ್ದಾರಂತೆ. ಎಲ್ಲವೂ ಕೂಡ ಷಡ್ಯಂತ್ರ, ನಾನೇನು ಮಾಡಿಲ್ಲ ಅನ್ನುವಂಥ ಮಾತನ್ನ ಭವಾನಿ ರೇವಣ್ಣ ಹೇಳ್ತಿದ್ದಾರಂತೆ. 4 ಗಂಟೆ ವಿಚಾರಣೆಯಲ್ಲಿ ಭವಾನಿ ಅವರು ಏನಂದ್ರೆ ಏನು ಕೂಡ ಬಾಯಿ ಬಿಟ್ಟಿಲ್ಲ. ಆಡಿಯೋ ಸಂಭಾಷಣೆ ಇಟ್ಟು ಭವಾನಿ ಅವರನ್ನ ವಿಚಾರಣೆಗೆ ಒಳಪಡಿಸಲಾಗಿದೆ. ಸತೀಶ್ ಹಾಗೂ ರಾಜ್ಗೋಪಾಲ್ ನಡುವಿನ ಆಡಿಯೋದಲ್ಲಿ ಉಲ್ಲೇಖಿಸಿದ ಭವಾನಿ ಅಮ್ಮ ಯಾರು, ಅವರನ್ನೇ ಕೇಳಿ ಅಂತ SIT ಪ್ರಶ್ನೆಗೆ ಭವಾನಿ ಅವರು ಉತ್ತರವನ್ನ ಕೊಟ್ಟಿದ್ದಾರಂತೆ. ಸೊ ಭವಾನಿ ಹೇಳೋದೇನು ಹಾಗಿದ್ರೆ ಅನ್ನೋದನ್ನ ಗಮನಿಸ್ತಾ ಹೋದ್ರೆ, ಪ್ರಜ್ವಲ್ ಅಂತ ಫ್ರಾಡ್ ಅಂತ ಗೊತ್ತಿದ್ರು ಕೂಡ ಅಧಿಕಾರದಲ್ಲಿ ಮುಂದುವರಿಸೋದಕ್ಕೆ ಯಾಕೆ ಬಿಡ್ತಾ ಇದ್ದಾರೆ? ಈತ ಒಬ್ಬ ಫ್ರಾಡ್ ಅಂತ ಗೊತ್ತಿದ್ರೆ ಆತನ ಮೇಲೆ ತನಿಖೆ ನಡೆಸಿ ಒಳಗೆ ಹಾಕ್ಬೇಕಾಗಿತ್ತು. ಸಚಿವರಾಗಿದ್ದಾರೆ, ಅಧಿಕಾರ ಇದೆ. ಈಗ ಇವರು ಬುಡಕ್ಕೆ ಬರುತ್ತೆ ಅಂದ ತಕ್ಷಣ ಅವನೊಬ್ಬ ಫ್ರಾಡು, ನಾಳೆ ನಮ್ಮ ಹೆಸರು ಹೇಳ್ತಾನೆ, ಅವ್ರಿಗೆ ಒಂದು ಹಣೆ ಪಟ್ಟಿ ಕೊಟ್ಬಿಡೋದ ಫ್ರಾಡ್ ಅಂತ ಹೇಳಿ. ಅರೆ, ನಿಮಗೆ ಫ್ರಾಡ್ ಅಂತ ಗೊತ್ತಿದ್ರೆ ಇವ್ರನ್ನ ಯಾಕೆ ಅಧಿಕಾರದಲ್ಲಿ ಕೂರ್ಸಕ್ ಬಿಟ್ರಿ? ಇವ್ರಿಗೆ ಪಾಠ ಕಲಿಸ್ಬೇಕಾಗಿತ್ತು, ಇವ್ರ ವಿರುದ್ಧ ಕ್ರಮ ಕೈಗೊಳ್ಬೇಕಾಗಿತ್ತು ಸರ್ಕಾರ.
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
MB Patil ಏನ್ ಹೇಳಿದಾರೆ ಕೇಳೋಣ. ಫೈನ್, ನೋಡಿ, MB ಪಾಟೀಲ್ರು ಈ ರೀತಿ ಮಾತಾಡಿರುವಂತದ್ದು ಈಗ ಮತ್ತೊಂದು ರೀತಿಯ ಚರ್ಚೆಗೆ ಕಾರಣ ಆಗ್ತಾ ಇದೆ. ಅವರು ಡಿಫೆಂಡ್ ಮಾಡ್ಕೊಳ್ತಾ ಇದ್ದಾರೆ ತಮ್ಮ ಕ್ಯಾಬಿನೆಟ್ ಮಿನಿಸ್ಟರ್ನ. ಮತ್ತೊಂದು ಕಡೆ ಶಾರ್ಟ್ ಸರ್ಕ್ಯೂಟ್ನಿಂದ ಕಾರು ಹೊತ್ತಿ ಉರಿದಿರುವಂತಹ ಘಟನೆಯೊಂದು ನಡೆದಿದೆ. ಈ ಒಂದು ಘಟನೆ ಚಿಕ್ಕಮಗಳೂರಿನಲ್ಲಿ ನಡೆದಿರುವಂತದ್ದು. ಹುಬ್ಬಳ್ಳಿಗೆ ಹೋಗ್ತಾ ಇತ್ತು ಕಾರು. ಕಾರ್ನಲ್ಲಿ ಬೆಂಕಿ ಕಾಣಿಸ್ಕೊಳ್ತಾ ಇದ್ದಂತೆ ಕಾರ್ನಲ್ಲಿದ್ದ ನಾಲ್ವರು ಕೂಡ ಕೆಳಗಿಳಿದಿದ್ದಾರೆ. ಈ ರೀತಿಯ ಒಂದು ಘಟನೆ ನಡೆದಿರೋದು ಕಡೂರಿನ ಸರಸ್.